ಸಿಂಧನೂರು ದಸರಾ ಉತ್ಸವ ಸಮಿತಿಯಿಂದ ಮುಕ್ಕುಂದ ಗ್ರಾಮದಲ್ಲಿ ತುಂಗಭದ್ರೆಗೆ ಅಂಬಾ ಆರತಿ ಕಾರ್ಯಕ್ರಮವು ಜನತೆಯ ಮೆಚ್ಚುಗೆಗೆ ಪಾತ್ರವಾಗಿದೆ. ಗ್ರಾಮದ ವೆಂಕಟೇಶ್ವರ ದೇವಸ್ಥಾನದಿಂದ ನದಿ ದಡದಲ್ಲಿರುವ ಕರಿವೀರೇಶ್ವರ ದೇವಸ್ಥಾನದವರೆಗೆ ಭವ್ಯವಾದ ಮೆರವಣಿಗೆ ಮಾಡಲಾಯಿತು. ಶಾಸಕ ಹಂಪನಗೌಡ ಬಾದರ್ಲಿ, ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ, ಬಸವರಾಜ ನಾಡಗೌಡ ಸೇರಿದಂತೆ ಪ್ರಮುಖರು ತುಂಗೆಗೆ ಬಾಗಿನ ಅರ್ಪಿಸಿದರು. ಮಳೆಯಲ್ಲಿ ವಾರಣಾಸಿಯ ಅರ್ಚಕರು ತುಂಗಭದ್ರೆಗೆ ಪೂಜೆ ಸಲ್ಲಿಸಿದ್ದು ವಿಶೇಷವಾಗಿತ್ತು. ಮಳೆ ಬಂದರೂ ಕೂಡ ತುಂಗೆಗೆ ಅಂಬಾ ಆರತಿ ಮುಗಿಯುವವರೆಗೆ ಕಿಂಚಿತ್ತೂ ಕದಲದೆ ಸಿಂಧನೂರು ದಸರಾ ಉತ್ಸವ ಯಶಸ್ವಿಗೆ ಮುನ್ನುಡಿ ಬರೆದ ಗ್ರಾಮಸ್ಥರಿಗೆ ಶಾಸಕ ಹಂಪನಗೌಡ ಬಾದರ್ಲಿ ಅಭಿನಂದನೆ ಸಲ್ಲಿಸಿದರು. ಈ ವೇಳೆ ತಾಲೂಕು ಮಟ್ಟದ ಅಧಿಕಾರಿಗಳು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ವಿವಿಧ ಪಕ್ಷದ ಮುಖಂಡರು ಪಾಲ್ಗೊಂಡಿದ್ದು, ಡಿವೈಎಸ್ಪಿ ವಿಎಸ್ ತಳವಾರ್ ನೇತೃತ್ವದಲ್ಲಿ ಸಕಲ ಭದ್ರತೆ ಕಲ್ಪಿಸಲಾಗಿತ್ತು.
Narayan Bhajman Narayan. Vishnu Narayan, Brahma Narayan, Vishnu Narayan, Chanda Narayan, Suraj Narayan.